ಪಂಡಿತರೇ ಕೇಳಿರೆಂದು ನವಗ್ರಹದೊಳಗೆಲ್ಲ ಬಲವಂತ ಯಾರು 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 ಬಲವಂತ?
ಯಾರಿದ್ದಾರೆ?
ನೀವೀಗ ಪೇಳಿರನ್ನು, ನೀವೀಗ ಪೇಳಿರನ್ನು ರಾಜ ವಿಕ್ರಮ ನುಡಿಯ, ರಾಜ ವಿಕ್ರಮ ನುಡಿಯ ಸರ್ವಶಾಸ್ತ್ರಿಗಳಾದ ಬ್ರಾಹ್ಮಣೋತ್ತಮರು, ಬ್ರಾಹ್ಮಣೋತ್ತಮರು.
ನಂಗ ಸೊಂಟ ಕೊಡ್ತಾರ ನೋಡಕ.
ದೇವ ಬ್ರಾಹ್ಮಣರಾದ, ದೇವ ಬ್ರಾಹ್ಮಣರಾದ ಪಂಡಿತರೇ ಕೇಳಿರೆನ್ನು, ಪಂಡಿತರೇ ಕೇಳಿರೆನ್ನು ನವಗ್ರಹದೊಳಗೆಲ್ಲ ಬಲವಂತ ಯಾರು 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 ಯಾರು?
ಸ್ವಾಮಿ, ನಮ್ಮನ್ನು ನೋಡೋದು ಬೇಡ ನೀವು.
ಹಾ, ಅಲ್ಲಪ್ಪ ನೀವು.
ಅದು ನನಗೂ ಕುತೂಹಲ, ಯಾಕೆಂದ್ರೆ ನಿಮ್ಗೆ ಹೇಳಬೇಕೆಂಬ ಕುತೂಹಲ ನನ್ನನ್ನು ಕಾಡಿಸ್ತಾ ಉಂಟು ಸ್ವಾಮಿ.
ಹ್ಮ್. ಹಾ ಹಾ.
ಓ ದೇವಬ್ರಹ್ಮಣರೇ,
ಹ್ಮ್.
ಇಂದು ನಾನು ಉತ್ಸವದಲ್ಲಿ, ನವರಾತ್ರಿಯ ಉತ್ಸವದಲ್ಲಿ ಹಮ್ಮಿಕೊಂಡಿರುವಂತಹ ಚರ್ಚಾಗೋಷ್ಠಿಯ ನಿಮಿತ್ತವಾಗಿ ಇವರೆಲ್ಲರೂ ಸೇರಿರುವಂಥದ್ದು.
ಹಾ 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 ಹಾ.
ಸ್ವಾಮಿ, ಗ್ರಹಾಚಾರವೆಂದ್ರೇನು?
ಹ್ಮ್. ಹಾ.
ಗ್ರಹಗಳೆಂದ್ರೆ ಅಷ್ಟೇ.
ಹ್ಮ್.
ಈ ಗ್ರಹಗತಿಗಳು ಮಾನವನ ಜನ್ಮಜಾತಕವನ್ನು ಪ್ರವೇಶ ಮಾಡುವುದಕ್ಕೆ ಮೂಲ ಕಾರಣವೇನು?
ಹಾ.
ಆ ಗ್ರಹಗತಿಗಳು ಪ್ರವೇಶ ಮಾಡಿದ್ರೆ ಆಗಬಹುದಾದಂಥ ಕಷ್ಟ ನಷ್ಟಗಳೇನು?
ಹ್ಮ್.
ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಬೇಕು.
ಹಾ.
ಇದರ ಪರಿಮಾರ್ಜನೆಗೆ ಮಾರ್ಗವನ್ನು ಕಂಡುಕೊಳ್ಳಬೇಕು.
ಹ್ಮ್.
ಇದು ನನಗಾಗಿ ಅಲ್ಲ, ನನ್ನ ಸಮಸ್ತ ಪ್ರಜಾವರ್ಗದವರಿಗೆ ಅರಿವನ್ನು ಮೂಡಿಸಬೇಕು ಎಂಬ ಉದ್ದೇಶದಿಂದಲೇ ಈ ಚರ್ಚಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇನೆ.
ಹಾ. ಹ್ಮ್. ಹಾ.
ಹಾಗಾಗಿ ಘನಪಾಠಿಗಳಂತ ತಾವು ಚರ್ಚೆಯಲ್ಲಿ ಮುಂದಾದರೆ ನಿಮ್ಮೊಂದಿಗೆ ಚರ್ಚೆಯನ್ನು ಮಾಡುವಂಥವನು ಯಾರು?
ಹ್ಮ್. ಹಾ. ಹ್ಮ್.
ಸಾಮಾನ್ಯನೆಂದು ಗ್ರಹಿಸಿಕೊಳ್ಳಬೇಡಿ.
ಒಂಬುಲ್ಲಿ ಅಲ್ಲಿ ಕೂತಿದ್ದಾಳೆ
ಹಾ ಹಾ.
64 ವಿದ್ಯೆಗಳಲ್ಲಿ ಪಾರಂಗತನೆನಿಸಿಕೊಂಡಿರುವಂತಹ ವಿಕ್ರಮಾದಿತ್ಯನ ಒಂದು ಕಡೆ ಆದರೆ,
ಕಟ್ಟೆ ಮೇಲೆ.
ಹ್ಮ್.
ಸರ್ವ ತಪ್ಪುಗಳನ್ನು ವಿಮರ್ಶೆಯನ್ನು ಮಾಡುವಂತಹ ಮಯೂರಾಸನ ಒಂದುಂಟು.
ಹೌದು.
ಆ ಮಯೂರಾಸನದ ಮೇಲೆ ನಾನು ಮಂಡಿತನಾದೇನಂತಾದರೆ ನೀವು ಆಡಿದಂತಹ ಲೋಪವನ್ನು ಎತ್ತಿ ಹೇಳುವಂತಹ ಸಾಮರ್ಥ್ಯ ನನಗುಂಟಾಗ್ತದೆ.
ಹ್ಮ್. ಹಾ.
ಹಾಗಾಗಿ ಚರ್ಚೆ ಮಾಡಬೇಕಾದ್ರೆ ಜಾಗೃತಿಯಾಗಿ ನಡೀಲಿ.
ಹ್ಮ್. ಹಾ ಹಾ.
ನಮ್ಮಿಬ್ಬರ ಚರ್ಚಾಗೋಷ್ಠಿ ಜನರಿಗೆ ಪೂರಕವಾಗಬೇಕು.
ಹ್ಮ್. ಆಯ್ತು.
ಚರ್ಚೆ ಮಾಡಿ ನೋಡೋಣ.
ಮಹಾರಾಜ, ಗ್ರಹಗಳು ಅಂದ್ರೆ ಏನು, ಗ್ರಹಗತಿ ಅಂದ್ರೆ ಏನು, ಗ್ರಹಗಳು ಎಷ್ಟು, ಗ್ರಹಗಳು ಮಾನವನ ರಾಶಿಯನ್ನು ಕಾಡಿದರೆ ಏನಾಗಬಹುದು ಅನ್ನುವಂಥ ಚರ್ಚೆ ಅಲ್ವಾ?
ಆಹಾ, ಇದು ನನ್ನ ಪ್ರಶ್ನೆ.
ಗ್ರಹಗಳು ಅಂದ್ರೆ 9 ನವಗ್ರಹಗಳು.
ಆಹಾ,
ಹೌದು. ಆ ನವಗ್ರಹಗಳು ಒಂದೊಂದು ಗ್ರಹಗಳು ಒಬ್ಬೊಬ್ಬ ರಾಶಿಯನ್ನ, ಒಬ್ಬೊಬ್ಬ ಮಾನವನ ರಾಶಿಯನ್ನು ಹಿಡಿದಾಗ ಅವರಿಗೆ ತಕ್ಕಂತೆ ಒಂದೊಂದು ರೀತಿಯಲ್ಲಿ ಕಷ್ಟವನ್ನು ಕೊಡ್ತವೆ. ಅದು ಅಷ್ಟಕ್ಕೂ ಪರಿಹಾರ ಇಲ್ವೋ? ಪರಿಹಾರ ಉಂಟು. ಅವರನ್ನ ಪೂಜಿಸಿದರೆ, ಅಂದ್ರೆ ಪೂಜಿಸುವುದು ಅಂದ್ರೆ ಒಬ್ಬನನ್ನ ಪೂಜಿಸಿದ ರೀತಿಯಲ್ಲೇ ಮತ್ತೊಬ್ಬನನ್ನ ಪೂಜಿಸುವುದಲ್ಲ.
ಆಹಾ,
ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪೂಜೆ.
ಅಲ್ವಾ?
ಆ ನಿಯಮಾನುಸಾರವಾಗಿ ಪೂಜೆಯನ್ನು ಮಾಡಿದ್ವಿ ಅಂತಾದರೆ ಅವರು ಕೊಡುವಂಥ ಕಷ್ಟವನ್ನು ನೀಗಿಸಿಕೊಳ್ಳುವುದಕ್ಕೆ
ಆಹಾ, ಮಾರ್ಗೋಪಾಯಗಳುಂಟು.
ಮಾರ್ಗ ಉಪಾಯ ಉಂಟು.
ಆಹಾ,
ಹಾಗಾದ್ರೆ ಈ ನವಗ್ರಹಗಳಲ್ಲಿ ಹಿರಿಯ ಯಾರು? ಯಾವುದಾದ್ರೂ ಒಂದು ಸಾಲಿನಲ್ಲಿ ಒಬ್ಬ ಹಿರಿಯ ಅಂತ ಬೇಕಲ್ವಾ?
ನಾಡಿಗೊಬ್ಬ ರಾಜ ಬೇಕಲ್ವಾ?
ಅಲ್ವಾ? ಆ ನವಗ್ರಹಗಳಲ್ಲಿ ಹಿರಿಯ ಯಾರು ಅನ್ನೋದಾದ್ರೆ ದಿನಮಣಿಯಾಗಿ ಪ್ರಪಂಚ.